ನಮಸ್ಕಾರ, ನಾನು ನಿಮ್ಮ D V G voice Kariyappa. ಇವತ್ತು ಒಂದು ವಿಶೇಷವಾದ ಸಂಚಿಕೆಯನ್ನು ನಿಮ್ಮ ಮುಂದೆ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಂದು ಟಿವಿ ಚಾನಲ್, ಯಾವುದೇ ಒಂದು ಪತ್ರಿಕೆ ನೋಡಿದ್ವಿ ಅಂತ ಹೇಳಿದ್ರೆ, ಬರೇ ಈ ಬುರುಡೆ ಗ್ಯಾಂಗು, ಈ ಬುರುಡೆ ಗ್ಯಾಂಗು, ಬುರುಡೆ ಗ್ಯಾಂಗು ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ನಾನು ಆ ವಿಚಾರವನ್ನ ಲಾಜಿಕ್ ಆಗಿ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ದೊಡ್ಡ ದೊಡ್ಡ ಟಿವಿ ಚಾನೆಲ್ಗಳಲ್ಲಿ ಈ ಬುರುಡೆ ಸಿಗೋದ್ಕಿಂತ ಮುಂಚೆ ಯಾವ ರೀತಿ ಮಾತಾಡ್ತಿದ್ರು, ಈಗ ಬುರುಡೆ ಸಿಕ್ಕ ಮೇಲೆ ಯಾಕೆ ಅವ್ರ ಹತ್ರ ಉತ್ತರ ಇಲ್ದಂಗೆ ಆಯ್ತು ಅಂತ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಉದಾಹರಣೆ ಕೊಡೋಣ ಅಂತ ಹೇಳಿದೆ ಅಷ್ಟೇನೆ. ಬಟ್ ಇವತ್ತು ನಾನು ಹೇಳಕ್ ಹೊರಟಿರ್ತಕ್ಕಂಥ ವಿಚಾರ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ರಾಜನಹಳ್ಳಿ ವಾಲ್ಮೀಕಿ ಮಠದ ಪೀಠಾಧಿಪತಿ ಪರಸನ್ನ ಆನಂದ ಪರಸನಂದ ಸ್ವಾಮೀಜಿಯವರ ಹೇಳ ಹೇಳ್ತೀನಿ. ಒಂದಾದ ಮೇಲೆ ಒಂದರಂತೆ ಕೇಸ್ ಗುದ್ದಿಸಿಕೊಂಡು ಮೆತ್ತಗಾಗಿರುವ ಮಠಪತಿ ಇನ್ನೊಂದು ಸಾಹಸಕ್ಕೆ ಕೈ ಹಾಕಿದ್ದಾನೆ. ಅದೇನಂದ್ರೆ, ಕಂಡೋರಾಸ್ತಿ ಗುಳುಂ ಸ್ವಾಹ ಮಾಡೋದಿಕ್ಕೆ ರೆಡಿಯಾಗಿ ಹೊರಟು ಬಿಟ್ಟಿದ್ದಾನೆ. ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಸುಮಾರು ಐದು ಮೂವತ್ತರ ಸಮಯ ರಾಣೆಬೆನ್ನೂರು ಪೊಲೀಸ್ ಠಾಣೆಯಲ್ಲಿ ರಾಜನಹಳ್ಳಿ ಗುರುಪೀಠದ ಪರಸನ್ನ ಆನಂದ ಸ್ವಾಮೀಜಿಯ ಮೇಲೆ ಸ್ಥಳೀಯ ಶಾಲಾ ಸಂಸ್ಥೆ ಹಲವಾರು ಸೆಕ್ಷನ್ಗಳ ಮೂಲಕ ಈ ಸ್ವಾಮೀಜಿಯನ್ನ ಜೈಲಿಗೆ ಕಳಿಸಲು ನಿರ್ಧರಿಸಿದ್ದಾರೆ. ಈ ದಾಖಲೆಯನ್ನು ಒಮ್ಮೆ ಓದಿ. ಈ ದಾಖಲೆಯಲ್ಲಿದೆ ಮಠಾಧಿಪತಿಯ ಸ್ವಾಹ. ಅಂದ್ರೆ ಏನು, ಈ ಗೋಪಿ ಶ್ರೀಧರ್, ಏನು ಈ ಶ್ರೀಧರ್ ಅವ್ರು ಕೊಟ್ಟಿರ್ತಕ್ಕಂಥ ಕೇಸು ಸುಮಾರು ಸೆಕ್ಷನ್ಗಳನ್ನ ಹಾಕಿದ್ದಾರೆ. ಆ ಸ್ವಾಮೀಜಿ ಅವ್ರನ್ನ ಜೈಲಿಗೆ ಕಳಿಸುತ್ತಾ ಈ act I P C one eight six zero, four one seven, four one eight, four one nine, four twenty, four twenty one, four twenty, four twenty three, four sixty five, four sixty six, four sixty seven, four sixty eight, one four three. ಚೆನ್ನಾಗಿದೆ. ಮಠಾಧಿಪತಿಗಳ ಮೇಲೆ ಹಾಗೂ ಅವರ ಜೊತೆಯಲ್ಲಿರ್ತಕ್ಕಂಥ ಎಂಟು ಜನರ ಮೇಲೆ ಎಫ್ I R case ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ, ಮುಂದಿನ ಸಂಚಿಕೆಯಲ್ಲಿ ಸಂಕ್ಷಿಪ್ತವಾಗಿ ಈ ಮಠಾಧಿಪತಿಯ ಬಗ್ಗೆ ತಿಳಿಸ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.